ಅವ್ರಿಂದ ಶುರು ಮಾಡೋಣ. ಎಲ್ಲ ಸಮೀಕ್ಷೆಗಳು ಆಲ್ಮೋಸ್ಟ್ ಬಿಜೆಪಿ ಅಂದರೆ NDA ಕಡೆನೇ ತೋರಿಸ್ತಾ ಇದೆ. ನಂಬರ್ಸ್ಗಳು ಸ್ವಲ್ಪ ಆಚೆ ಈಚೆ ಇರಬಹುದು. ಕಳೆದ ಒಂದು ವರ್ಷದಿಂದಲೂ ಕೂಡ ಹಲವು ಸಮೀಕ್ಷೆಗಳು ಹೊರಬಿದ್ದಿವೆ. ಬೇರೆ ಬೇರೆ ಏಜೆನ್ಸಿಗಳು ಒಂದೇ ಕಡೆ ಮಾಡಿದೆ, ಇದು ಒಂದೇ ಕಡೆದು ಅಥವಾ ಬಿಜೆಪಿ ಪರವಾಗಿದೆ ಅಂತ ಹೇಳಕ್ ಸಾಧ್ಯ ಇಲ್ಲ. ಆದರೆ ಸಮೀಕ್ಷೆಗಳ ಹೇಳ್ತಾ ಇರುವಂತಹ ಎಲ್ಲ ನೋಟಗಳು ಕೂಡ ಬಿಜೆಪಿ ಪರವಾಗಿದೆ. ಏನಂತೀರಿ?
ಹರೀಶ್ ಅವರೇ, ಈ ಒಂದು ಇತ್ತೀಚಿನ ದಿನಗಳಲ್ಲಿ ಬರ್ತಿರುವಂಥ ಒಂದು ಎಕ್ಸಿಟ್ ಪೋಲ್ಗಳಿರ್ಬೋದು, ಆನಂತರ ನಿನ್ನೆ ಬಂದಂಥ ABP C voter exit poll ಇರ್ಬೋದು, ಇವೆಲ್ಲವೂ ಮತ್ತೆ ಮತ್ತೆ ಸಾರಿ ಹೇಳ್ತಾ ಇದೆ ತೀಸ್ರಿ ಬಾರ್ ಮೋದಿ ಸರ್ಕಾರ ಅಂತ.
ಸಮೀಕ್ಷೆ ಹ್ಮ್ ಹ್ಮ್ ಹ್ಮ್
ವಿ ಫಾರ್ ವಿಕ್ಟ್ರಿ ಆದರೆ W for win. So ತೀಸ್ರಿ bar Modi ಸರ್ಕಾರ ಅನ್ನೋದು ನಿಚ್ಚಳವಾಗಿ ಎಲ್ಲ ಸರ್ವೆಗಳು ಹೇಳ್ತವೆ. ಒಂದು ಈ ಒಂದು ಏನು ಬರುವಂಥ ಗೆಲುವು ಏನಿದೆ, ಇದು ನರೇಂದ್ರ ಮೋದಿಯವರ ಜನಪ್ರಿಯತೆಯನ್ನು ಈ ದೇಶದಲ್ಲಿ ಇನ್ನೂ ಜಾಸ್ತಿ ಆಗ್ತಿದೆ ಅನ್ನುವಂಥದ್ದರ ಒಂದು ರಿಫ್ಲೆಕ್ಷನ್ನು.
ಹ್ಮ್
ಅವರೇನು ಕನಸನ್ನು ಬಿತ್ತುತ್ತಾ ಇದ್ದಾರೆ, ವಿಕಸಿತ ಭಾರತ ಆಗಬೇಕು ಅನ್ನುವಂಥದ್ದು, ವಿಕಸಿತ ಭಾರತ ಆಗಲಿದೆ ನೆಕ್ಸ್ಟ್ ಇನ್ನೂ ಒಂದು 5 ವರ್ಷದಲ್ಲಿ ಬರುವಂಥ ದಿನಗಳಲ್ಲಿ ಅನ್ನುವಂಥ ಒಂದು ಸಂಕಲ್ಪವನ್ನು ಹೊತ್ತವರು ಏನೊಂದು ಕನಸನ್ನು ಈ ದೇಶದಲ್ಲಿ ಬಿತ್ತುತ್ತಾ ಇದ್ದಾರೆ, ಅದಕ್ಕೆ ಸಿಕ್ಕ ಗೆಲುವಾಗಲಿದೆ.
ಹ್ಮ್ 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 ಹ್ಮ್
ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್ ಹಾಗೂ ಸಬ್ಕಾ ಪ್ರಯಾಸ್, ಎಲ್ಲರ ಒಟ್ಟುಗೂಡಿಕೆಯ ಒಂದು ಏನು ಶ್ರಮ ಏನು ಅಂತ ಪರಿಶ್ರಮ ಅಂತ ಹೇಳ್ತೀವಲ್ಲ, ಅದಕ್ಕೆ ಸಿಗುವಂಥ ಗೆಲುವಾಗಲಿದೆ.
ಹ್ಮ್ ಹ್ಮ್ ಹಾಂ
ಹಾಗೂ ಇವಾಗ ಮೋದಿಜಿಯೇ ಒಂದು ಗ್ಯಾರಂಟಿ, ಮೋದಿಜಿ ಗ್ಯಾರಂಟಿ ಅಂತ ಈ ದೇಶದಲ್ಲಿ ಇವಾಗ ಜನ ಏನು ಒಂದು ಭರವಸೆ, ಮೋದಿಯವರೇ ಒಂದು ಗ್ಯಾರಂಟಿ ಈ ದೇಶಕ್ಕೆ, ಆ ಒಂದು ನಂಬಿಕೆ ಜನರಲ್ಲಿ ಏನು ನೆಲೆಯೂರಿದೆ, ಅದಕ್ಕೆ ಸಿಗುವಂಥ ಕೂಡ ಗೆಲುವಾಗಲಿದೆ ಅನ್ನುವಂಥದ್ದು ಒಂದು ನಿಚ್ಚಳವಾಗಿ ಹೇಳಲಿಕ್ಕೆ ಬಯಸ್ತೀನಿ ನಾನು.
ಹ್ಮ್ ಮೋದಿನೇ ಗ್ಯಾರಂಟಿ ಅಂತ. ಹಾ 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 ಹ್ಮ್ ಹ್ಮ್
ಆನಂತರ ನಿನ್ನೆ ನಾನು ನೋಡ್ತಾ ಇದ್ದೆ, ಏನಂತ ಹೇಳಿದರೆ ಸೌತಲ್ಲಿ 20ರಿಂದ 30 ಬರುತ್ತೆ ಅಂತ ಕೊಟ್ಟಿದ್ದಾರೆ ನನ್ನ ಪ್ರಕಾರ.
ಹ್ಮ್ ಹ್ಮ್ ಹ್ಮ್
ಇವತ್ತು ಡಿಸೆಂಬರ್ 26 ಮಂಗಳವಾರ, ಸಮಯ ಬಂದು 7:08.
ಹ್ಮ್
ಬರೆದಿಟ್ಕೊಳ್ಳಿ, ಕರ್ನಾಟಕದಲ್ಲೇ 28ಕ್ಕೂ 28 ಸೀಟುಗಳನ್ನು ನಾವು ಗೆಲ್ಲುವುದು ನಿಚ್ಚಳ. ಆದ್ರಿಂದಾಗಿ ಸೌತ್ ಇಂಡಿಯಾದಲ್ಲೂ ಕೂಡ ಜಾಸ್ತಿ ಸೀಟುಗಳನ್ನು ನಾವು ಪಡೆಯಲಿಕ್ಕಿದ್ದೇವೆ.
ಹ್ಮ್ ಹ್ಮ್
ಆನಂತರ ಈ ಒಂದು ಎಕ್ಸಿಟ್ ಪೋಲ್ಗೂ ಮೀರಿ ಬ್ಯಾಲೆಟ್ ಪೋಲ್ನಲ್ಲಿ ಭಾರತೀಯ ಜನತಾ ಪಕ್ಷ 350ಕ್ಕೂ ಹೆಚ್ಚು ಸೀಟುಗಳನ್ನು ಗೆಲ್ಲುವುದು ಈ ದೇಶದಲ್ಲಿ.
ಹ್ಮ್ ಹ್ಮ್ ಹ್ಮ್
ಹಾಗೂ NDA ಅದೇ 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 ಅದಕ್ಕೆ ಹೇಳಿದ್ದು.
ಕಳೆದ ಬಾರಿ ಹೇಗಾಗಿತ್ತು ಅದನ್ನೊಂದ್ಸಲ ನೆನ್ಸ್ಕೋಬೇಕು.
ಆವಾಗಿನ ನೀವು ಎಕ್ಸಿಟ್ ಪೋಲ್ಗಳನ್ನು ಇದು ಮಾಡಿ ಕಂಪೇರ್ ಮಾಡಿ, ಆವಾಗಲೂ ಕೂಡ ನಮಗೆ ಸ್ವಲ್ಪ ಅಂದರೆ ಬರುತ್ತೆ, ಆದರೆ ಇಷ್ಟು ಸೀಟ್ ಬರಲ್ಲ ಅಂತಲೇ ಕೊಟ್ಟಿದ್ರು.
ಹ್ಮ್
ಆದರೆ ಎಲ್ಲ ನಿರೀಕ್ಷೆಗಳನ್ನು ಹುಸಿ ಮಾಡಿ ನಾವು 303 ಸೀಟುಗಳನ್ನು ನಾವು ಗೆದ್ದಿದ್ವಿ, ಹಾಗೂ NDA 350 cross ಮಾಡಿತ್ತು. ಈ ಸಲನೂ ಕೂಡ ನಾನು ಅದೇ ಹೇಳ್ತಾ ಇದ್ದೀನಿ, ಎಕ್ಸಿಟ್ ಪೋಲನ್ನು ಮೀರಿ ಬ್ಯಾಲೆಟ್ ಪೋಲ್ನಲ್ಲಿ 350ಕ್ಕೂ ಹೆಚ್ಚು ಸೀಟುಗಳನ್ನು ಭಾರತೀಯ ಜನತಾ ಪಾರ್ಟಿ ಗೆಲ್ಲಿದೆ, ಹಾಗೂ NDA 400ಕ್ಕೂ ಹೆಚ್ಚಿನ ಸೀಟುಗಳನ್ನು ಗೆಲ್ಲುವುದರ ಮೂಲಕ ನರೇಂದ್ರ ಮೋದಿಯವರು ಹ್ಯಾಟ್ರಿಕ್ ಪ್ರಧಾನಿ ಆಗುವಂಥದ್ದು ಖಂಡಿತ ಶತಸಿದ್ಧ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಓಕೆ, ರೈಟ್, ಎಸ್.